ತುಂಬಾ ಜನಕ್ಕೆ ಸ್ಟಾಕ್ ಇಲ್ಲ ಇಲ್ಲ ಅಂತ ಹೇಳಿದೆ, ಬಟ್ ಎಸ್, ಇವಾಗ ಸ್ಟಾಕ್ ಬಂದಿದೆ. ಅಂಡ್ ಇದರಲ್ಲೂ ಕೂಡ ಗುಂಡು ಕ್ವಾಲಿಟಿ ಏನ್ ಚೆನ್ನಾಗಿದೆ ಅಂದ್ರೆ, ಸೀರಿಯಸ್ ಆಗಿ ಗುಂಡುಗಳಿಗೆ ಇಷ್ಟಪಟ್ಬಿಟ್ಟು ನಾನು ಕಸ್ಟಮೈಸ್ ಮಾಡಿಸಿದ್ದು, ಅಷ್ಟು ಚೆನ್ನಾಗಿ ಬಂದಿದೆ. ಅಂಡ್ ಈ ಹವಳ ಇದು ಫುಲ್ ಟ್ರೆಡಿಷನಲ್ ಸೆಟ್ ಆಗುತ್ತೆ. ಅಂಡ್ ಹವಳ ಹವಳ ಎಲ್ಲಾದ್ರಲ್ಲೂ ಇರೋದ್ರಿಂದ ಪರ್ಫೆಕ್ಟ್ ಕಾಂಬೋ ಅಂತ ಹೇಳ್ಬೋದು. ಬರುತ್ತೆ ಒಂದ್ ಬಂದ್ಬಿಟ್ಟು ರೂಬಿಯಲ್ಲಿ ಬಂದ್ರೆ ಇನ್ನೊಂದು ಗ್ರೀನ್ ಅಲ್ಲಿ ಬರುತ್ತೆ. ಅಂಡ್ ಲಾಸ್ಟ್ ಅಲ್ಲಿ ಇದೇ ತರ ಸೇಮ್ jumka ಯಾವ ತರ ಬಂಜ. Hello, welcome back to my YouTube channel Adya Jewellery. ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ಅಂಡ್ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಅಂತ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಅಂಡ್ ನೀವು ವಿಡಿಯೋನ ಫಸ್ಟ್ ಅಂಡ್ ಒಬ್ಬ ಪರ್ಸನಲ್ ವ್ಯಕ್ತಿಗೆ ನಾನು ಈ ಒಂದು ಲೈನ್ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಸೊ ಈ ವರ್ಷದಲ್ಲಿ ನಾನು ಮತ್ತೆ ಒಂದ್ಸಲ ಇನ್ನೊಂದ್ಸಲ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ನಾನು ಈ ಸಲ ಹೋದಾಗಂತೂ ಅವ್ರನ್ನ ತುಂಬಾ ಮಿಸ್ ಮಾಡ್ಕೊಂಡೆ. ಸೊ if possible ಈ ವರ್ಷ ಮತ್ತೆ ಅವ್ರ ಜೊತೆ ರಾಯರ ಮಠಕ್ಕೆ ಅಥವಾ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಒಂದು ಆಸೆ ಇದೆ. ಸೊ ರಾಯರ್ ನನ್ನ ಆಸೆನ ಈಡೇರಿಸ್ತಾರ ಅಂತ <laughs> ನೋಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅಂಡ್ ಗೈಸ್, ಇವತ್ತಿನ ಒಂದು ಕಲೆಕ್ಷನ್ಸ್ ಎಲ್ಲ ತುಂಬಾ ಬಜೆಟ್ ಫ್ರೆಂಡ್ಲಿ ಆಗಿ ಒಂದು ಹೊಸದಾಗಿ ಗ್ರೀನ್ ಹಾರಮ್ನ ತರಿಸಿದ್ದೀನಿ. ಅಂಡ್ 1 ಗ್ರಾಮ್ ಗೋಲ್ಡ್ ಅಲ್ಲಿ ಕಸ್ಟಮೈಸ್ ಮಾಡಿಸುವಂತ ಒಂದು ಹಾರಮ್ ಇದೆ. ಒಂದಲ್ಲ ಎರಡು ನೆಕ್ ಪೀಸ್ ಇದೆ, ಅದನ್ನ ನಾನು ನಿಮಗೆ ತೋರಿಸ್ತೀನಿ. ಅಂಡ್ ಆಲ್ಸೋ ಇನ್ನೇನಿದೆ, ಆಲ್ಮೋಸ್ಟ್ ಇದು ಹವಳದಲ್ಲೇ ಫುಲ್ ಡಿಸೈನ್ಸ್ನ ತೋರಿಸ್ತೀನಿ. ತುಂಬಾ ಪ್ರಿಟಿ ಆಗಿರುವಂಥ ಡಿಸೈನ್ಸು, ಸಖತ್ super cute and also quality wise ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿರುವಂಥದ್ದನ್ನ ನಾನು ಇವತ್ತು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅಂಡ್ ಯಾರೆಲ್ಲ ಇದೆ ಮೊದಲವರೆಗೆ ವಿಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಅಂಡ್ ಶಾಪ್ಗೆ ಯಾರೆಲ್ಲ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ದಯವಿಟ್ಟು ನನ್ನ Instagram ಸಾರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಚೆಕ್ ಮಾಡಿ, ನಿಮಗೆ ಡೈರೆಕ್ಟ್ ಲೊಕೇಶನ್ ಸಿಗುತ್ತೆ. ಸೊ ಬಾಯಲ್ಲಿ ಹೇಳ್ಬೇಕು ಅಂದ್ರೆ ಮಾದನಾಯಕನ ಹಳ್ಳಿ. ನೀವು ಎಣ್ಣೆಮಲಿ, ಪೀಣ್ಯ, ದಸರಳ್ಳಿ, ಗೊರಗುಂಟೆಪಾಳ್ಯ ಈ ಕಡೆ ಇದ್ದವ್ರಿಗೆಲ್ಲ ನೆಲಮಂಗ್ಲ ಸೈಡ್ ಗೊತ್ತೇ ಇರುತ್ತೆ. ಸೊ ಆನ್ the way Nelamangala ಹೋಗೋವಾಗ ನಿಮಗೆ ಒಂದು ಸ್ಟಾಪ್ ಬರುತ್ತೆ. ಆ ಸ್ಟಾಪ್ ಮಾದನಾಯಕನಹಳ್ಳಿ ಅಂತ ಹೇಳ್ಬಿಟ್ಟು. ಸೊ ನೀವು ಅಲ್ಲಿ ಬರ್ಬೋದು. ಯಾಕೆ ಇವತ್ತು ಹಿಂಗೆ ಇಟ್ಕೊಂಡು ವಿಡಿಯೋ ಮಾಡ್ತೀರಾ ಅಂತ ನೀವು ಅನ್ಕೋತಿರ್ಬೋದು. It's already late, 9 o'clock ಆಗಿದೆ, ಲೇಟ್ ಆಗಿಬಿಟ್ಟಿದೆ. ಇವತ್ತು ಸ್ವಲ್ಪ ವರ್ಕ್ ಜಾಸ್ತಿ ಇತ್ತು, ಸಂಡೇ ಅಲ್ವಾ, ಹಾಗಾಗಿ. ಸೊ ಇವಾಗ ನಾನು ವಿಡಿಯೋ ಸ್ಟ್ಯಾಂಡ್ನ ಇಟ್ಟು ವಿಡಿಯೋ ಮಾಡೋಷ್ಟು ಸೀರಿಯಸ್ ಆಗಿ ಪೇಷನ್ಸ್ ಎಲ್ಲ ಅಷ್ಟು ಸುಸ್ತಾಗ್ಬಿಟ್ಟಿದ್ದೀನಿ. ಹಾಗಾಗಿ ಹಿಂಗೆ ಕೈ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಅಂಡ್ ಎಸ್, ಇವಾಗ ಕಲೆಕ್ಷನ್ಸ್ ತೋರಿಸ್ತೀನಿ ಬನ್ನಿ. ಹೊಸದಾಗಿ ತರಿಸಿರುವಂತಹ ಗ್ರೀನ್ long ಹಾರಮು. ಇದು ತುಂಬಾ ಗ್ರೀನ್ ಕೂಡ ಇಲ್ಲ, ಲೈಟ್ ಮಿಂಟ್ ಕಲರ್ ಅಲ್ಲಿ ಇದೆ. ತುಂಬಾ ಚೆನ್ನಾಗಿದೆ. ನಾನ್ ಐಡಲ್ ಪಿಕಾಕ್ ಡಿಸೈನ್ ಬಂದಿರುವಂತದ್ದು. ಸೀದಾ ಡಿಸೈನ್ ಅಂಡ್ ಕ್ವಾಲಿಟಿ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಬ್ಯಾಕ್ ಸೈಡ್ ನೋಡಿ ಈ ತರ ಬರುತ್ತೆ, ಅದಕ್ಕೂ ಕೂಡ ಸ್ಕ್ರೂ ಬರೋದಿಲ್ಲ. ಅಂಡ್ ಲಾಸ್ಟ್ ನಿಮಗೆ ಬಂಚ್ ಆಫ್ ಮಿಂಟ್ ಅಲ್ಲಿ ಬೀಡ್ಸ್ ಬರುತ್ತೆ, ಜೊತೆಗೆ ಗೋಲ್ಡನ್ ಬೀಡ್ಸ್ ಕೂಡ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪೆಂಡೆಂಟ್ ಡಿಸೈನ್ ಕೂಡ ಅಷ್ಟೇ, ಸಿ ಪಿಕಾಕ್ ಡಿಸೈನ್ ಬರುತ್ತೆ ನಿಮ್ಗೆ ಇದರಲ್ಲೂ ಕೂಡ ಮಲ್ಟಿ ಕಲರ್ ಬರುತ್ತೆ. ಒಂದ್ ಬಂದ್ಬಿಟ್ಟು ರೂಬಿಯಲ್ಲಿ ಬಂದ್ರೆ ಇನ್ನೊಂದು ಗ್ರೀನ್ ಅಲ್ಲಿ ಬರುತ್ತೆ. ಅಂಡ್ ಲಾಸ್ಟ್ ಅಲ್ಲಿ ಇದೇ ತರ ಸೇಮ್ jumka ಯಾವ ತರ bunch of gold and mint ಅಲ್ಲಿ ಕಲರ್ ಡಿಸೈನ್ ಬಂದಿದೆ ಅದೇ ತರ ಬರುತ್ತೆ. ಅಂಡ್ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದ್ರೆ, ಮಾಪ್ ಬಂದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಮಣಿ ಟೈಪ್ ಅಲ್ಲಿ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಇದಂತೂ. ಕ್ರಿಸ್ಟಲ್ ನೋಡಿ, ಇದು ನಿಮ್ಗೆ ನೋಡುವ ರಿಯಲ್ ಕ್ರಿಸ್ಟಲ್ ಇದು. ಈ ಹೊಳಪಲ್ಲೇ ಗೊತ್ತಾಗ ಹೋಗ್ಬಿಡುತ್ತೆ ರಿಯಲ್ ಕ್ರಿಸ್ಟಲ್ ಅಂತ. ಇವನ್ ಪೇಂಟೆ ಕ್ರಿಸ್ಟಲ್ ಹಿಂಗ್ ಉಜ್ಜಿಬಿಟ್ರೆ ಅದು ಕಲರ್ ಬಿಟ್ಕೊಂಡ್ಬಿಡುತ್ತೆ. ಸಿ, ನೋಡಿ. ಸೊ ಯಾವುದೇ ರೀತಿಯಾದಂತಹ ಪೇಂಟೆಡ್ ಕ್ರಿಸ್ಟಲ್ ಅಲ್ಲ, ರಿಯಲ್ ಕ್ರಿಸ್ಟಲ್ ಆಗಿರುತ್ತೆ. ಅಂಡ್ ತುಂಬಾನೇ ಚೆನ್ನಾಗಿದೆ. This beautiful ಆಗಿರುವಂತಹ ಈ ಒಂದು long haram ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹950 free shipping ಆಗುತ್ತೆ. ₹950 free shipping. ಈ ಒಂದು ಬ್ಯೂಟಿಫುಲ್ ಡಿಸೈನ್ ಅಲ್ಲಿ ಹವಳ ಬಂದಿರೋದು ಇದೇ ಫಸ್ಟ್ ಟೈಮು. ಸೀದಾ ಕ್ವಾಲಿಟಿ ಅಂಡ್ ಡಿಸೈನ್. ಇದೇ ಪ್ಯಾಟರ್ನ್ ಅಲ್ಲಿ ಮೊದಲು ಫುಲ್ಲು ಗೋಲ್ಡ್ ಅಲ್ಲಿ ಬಂದಿತ್ತು. ಅದ್ ನನ್ನ ಕಡೆ ತುಂಬಾನೇ ಸ್ಟಾಕ್ ಓಡಿತ್ತು. ಬಟ್ ಇವಾಗ ನೋಡಿ, ಹವಳದಲ್ಲಿ ತರಿಸಿರುವಂತದ್ದು. ಸೊ ಗೈಸ್, ಸೀದಾ ಹವಳ, ಇದು ರಿಯಲ್ ಹವಳ ಆಗಿರುತ್ತೆ. ಅಂಡ್ ಇದನ್ನು ಕೂಡ ಅಷ್ಟೇ, ನಿಮ್ ಕಲರ್ ನೋಡ್ತಿದಂಗೆ ಗೊತ್ತಾಗೋಗ್ಬಿಡುತ್ತೆ ಮಣಿ ಹವಳಕ್ಕೆ ಡಿಫ್ರೆನ್ಸ್ ಏನು ಅಂತ ಹೇಳ್ಬಿಟ್ಟು. Actually short chain separate, but ನನಗೆ ಫುಲ್ ಸೆಟ್ಟಿಗೆ ಸೆಂಟರ್ಲಿ ಖಾಲಿ ಖಾಲಿ ತರ ಕಾಣಬಾರ್ದು ಅಂತ ಹೇಳ್ಬಿಟ್ಟು ಆಡ್ ಮಾಡಿದೀನಿ. ಸೀದಾ ಕ್ವಾಲಿಟಿ ಅಂಡ್ ಡಿಸೈನ್ ಸೀರಿಯಸ್ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇದು ಫಸ್ಟ್ ಒಂದ್ಸಲ ಡಿಸೈನ್ ನ ಬಿಟ್ಟು ನಾನು ತರ್ಸೋಷ್ಟೊತ್ತಿಗೆ ಒಂದ್ 10 ನಿಮಿಷಕ್ಕೆ ಖಾಲಿಯಾಗಿ ಹೋಗ್ಬಿಟ್ಟಿದ್ದು ವೆಂಡರ್ ಸೈಡು. ಆಮಿಲ್ಲ ಅಂತೇಳಿ ಪ್ರೀ ಬುಕಿಂಗ್ ಮಾಡಿ ತರ್ಸ್ಕೊಂಡಿರುವಂತಹ ಒಂದು ಕಾಂಬೋ ಇದು. ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ಇದಕ್ಕೆ ಈ ತರ ಬರುತ್ತೆ. ಇದು ಬಂದ್ಬಿಟ್ಟು ಇದ್ರ ಇಯರಿಂಗ್ಸು. ಅಂಡ್ ಈ ಶಾರ್ಟ್ ಚೈನ್ ಕೂಡ ಸಪ್ರೇಟ್ ಇಯರಿಂಗ್ಸ್ ಬರುತ್ತೆ. ನೀವು ನಿಮ್ಗೆ ಹೆಂಗ್ ಬೇಕು ಹಂಗ್ ನೀವು ಬೈ ಮಾಡ್ಕೋಬಹುದು ಗೈಸ್. ಸೀದಾ ಇದಕ್ಕೆ ಈ ತರ ಒಂದು ಇಯರಿಂಗ್ಸ್ ಬರುತ್ತೆ. ಅಂಡ್ ಪ್ರೈಸ್ ಹೇಳ್ತೀನಿ ಇವಾಗ. Short neck piece, long haram with earrings. So ಇಷ್ಟು ಸೇರ್ಬಿಟ್ಟು ನಿಮಗೆ ₹1200 ಆಗುತ್ತೆ, ₹1200. ನಿಮ್ಗೆ ಈ ಒಂದು ನೆಕ್ ಪೀಸ್ ಮಾತ್ರ ಬೇಕು ಮ್ಯಾಮ್, ನಮ್ಗೆ ಇದೊಂದೇ ಬೇಕು ಅನ್ನೋ ಥರ ಆಯ್ತು ಅಂತಂದ್ರೆ ವಿತ್ ಇಯರಿಂಗ್ಸ್, ಓ ಸಾರಿ, ಈ ನೆಕ್ ಪೀಸು ವಿತ್ ಈ ಪುಟಾಣಿ ಇಯರಿಂಗ್ಸ್ ಇದು ಬೇಕು ಅಂತಂದ್ರೆ ₹591 ಆಗುತ್ತೆ. ನೋಡ್ಕೊಳ್ಳಿ. ಇದನ್ನ ಲಾಂಗ್ ಬೇಕಾದ್ರೂ ನೀವು ಮಾಡ್ಕೋಬಹುದು, ಶಾರ್ಟ್ ಬೇಕಾದ್ರೂ ಮಾಡ್ಕೋಬಹುದು ನೀವು. ಸೊ ಓಕೆನಾ? ಅಂಡ್ ನೀವು ಈ ಫುಲ್ ಕಾಂಬೋನ ಹಿಂಗೆ ಪರ್ಚೇಸ್ ಮಾಡ್ತೀನಿ ಅಂತ ನಿಮ್ಗೆ ಯಾರು ಅನ್ಸೆ, ನಾನು ಸುಮಾರು ಸಲ ಹೇಳ್ತಾನೆ ಇರ್ತೀನಿ, ನೀವು ಸಿಂಗಲ್ ಗಿನ್ನ ಕಾಂಬೋ ತಗೊಂಡೇ ಬರ್ತಿರತ್ತೆ ಅಂತ ಹೇಳ್ಬಿಟ್ಟು. ಸೊ ನೀವು ಈ ಕಾಂಬೋನ ಫುಲ್ ಹಂಗೆ ನಾವು ಬೈ ಮಾಡ್ತೀವಿ, ಫುಲ್ ಕಾಂಬೋ ಸೆಟ್ ಕೊಡಿ ಅಂತ ಹೇಳಿದ್ರೆ ₹1591, ₹1599 ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಫುಲ್ ಹವಳ ಡಿಸೈನೇ ತೋರಿಸ್ತೀನಿ ನಿಮ್ಗೆ. This beautiful ಹವಳ ಹಾರಮ್ಮು ನಂಗಂತೂ ತುಂಬಾ ಸಿಕ್ಕಾಪಟ್ಟೆ ಈ ಗುಂಡುಗಳು ಇಷ್ಟ ಆಗಿ ಕಸ್ಟಮೈಸ್ ಮಾಡಿ ತರ್ಸಿರುವಂತದ್ದು ಇದು. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಈ ಹವಳ ಬೇರೆ ಅಂಡ್ ನನ್ಗೆ ಈ ಗುಂಡುಗಳನ್ನ ಬೇರೆ ಡಿಸೈನ್ ಮಾಡಕ್ಕೆ ಅಂತ ಅವ್ರು ಇಟ್ಟಿದ್ರು. ಇಲ್ಲ, ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಸ್ಟಮೈಸ್ ಮಾಡಿಸಿ ನಾನು ತರ್ಸಿರುವಂತದ್ದು. ಸಖತ್ತಾಗಿ ಬಂದಿದೆ ಗೈಸ್ ಇದು. ಜೋಮಾಲೆ ಟೈಪ್ ಅಲ್ಲಿ ಮಾಡ್ಸಿದೀನಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಕ್ವಾಲಿಟಿ ಸಿ ಟೊಳ್ಳಲ್ಲ ಇದು, ಫುಲ್ಲು ಗುಂಡು ತುಂಬಾ ಗಟ್ಟಿದೆ, 1 ಗ್ರಾಮ್ ಗೋಲ್ಡ್ ಪಾಲಿಶ್ ಇದೆ. ಸೊ ತುಂಬಾ ಚೆನ್ನಾಗಿದೆ, ನಿಮ್ ನೋಡಿದ್ರೆ ಗೊತ್ತಾಗತ್ತೆ. ಇವಾಗ ನೋಡಿ, ಎಷ್ಟು ಸಖತ್ತಾಗಿದೆ ಅಂದ್ರೆ ಪಾಲಿಶು ಮತ್ತೆ ಇದು ಯಾರು ಕೂಡ ಆರ್ಟಿಫಿಷಿಯಲ್ ಅಂತ ಹೇಳಕ್ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆ ಇದ್ರ ಜೊತೆಗೆ ಒಂದು ಇಯರಿಂಗ್ಸ್ ಬೇಕಲ್ವಾ? ಸೊ ಇದಕ್ಕೆ ಸ್ಟಡ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, because ಇದು ತುಂಬಾ ಟ್ರೆಡಿಷನಲ್ ಆಗಿ ಕಾಣಿಸೋದ್ರಿಂದ jumka ಗೆ ಸ್ಟಡ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದ್ರಲ್ಲೂ ಕೂಡ ಪುಟಾಣಿಯಾಗಿ ಹವಳದನ ಮಾಡಿಸಿ ತಗ್ಸಿರುವಂತದ್ದು ಸಖತ್ತಾಗಿ ಬಂದಿದೆ. ಕ್ವಾಲಿಟಿ ವೈಸ್ ನೀವು ಇಲ್ಲಿ ನೋಡ್ತಿದ್ದೀರಾ ಅಲ್ವಾ? ಸೊ ತುಂಬಾ ಚೆನ್ನಾಗಿದೆ. ಅಲ್ಲಿ ಲೆಂತ್ ಎಷ್ಟು ಬರುತ್ತೆ ಮ್ಯಾಮ್ ಅಂತ ನೀವು ಕೇಳ್ಬೋದು. ಲೆಂತ್ ಬಂದ್ಬಿಟ್ಟು ನಿಮಗೆ 24 ಇಂಚಸ್ ಇಂದ 28 ಇಂಚಸ್ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ನೋಡಿ, ಹಿಂದೆ ತರ ಥ್ರೆಡ್ ಬರುತ್ತೆ.
ಸೊ ನಿಮ್ಗೆ ಇನ್ನ ಲೆಂತ್ ಆಗ್ಬೇಕಾ, ಶಾರ್ಟ್ ಆಗ್ಬೇಕಾ, ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಬಟ್ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಈ ಗುಂಡುಗಳಿಗೆ ನಾನು ಇಷ್ಟಪಟ್ಟು ಓಕೆ ಇದ್ರಲ್ಲಿ ನಮ್ಮ ಕಸ್ಟಮರ್ಸ್ಗೆ ಏನಾದ್ರು ಒಂದು ಮಾಡ್ಸೋಣ ಅಂತ ಹೇಳ್ಬಿಟ್ಟು ಈ ತರ ತಗೊಂಡ್ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ. ಅಂಡ್ this beautiful ಆಗಿರುವಂತಹ ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1150 free shipping, ₹1150 free shipping ಆಗುತ್ತೆ. Is beautiful ಆಗಿರುವಂತಹ ಶಾರ್ಟ್ ಹವಳ ಹಾರ. ಇದನ್ನು ತುಂಬಾ ಟ್ರೆಂಡಿಂಗ್, ಆಲ್ಮೋಸ್ಟ್ ಇದನ್ನು ತುಂಬಾ ಜನ ನೋಡಿರ್ತೀರಾ, ಮುಂಚೆಯಿಂದ ಯಾರನ್ನ ಫಾಲೋ ಮಾಡ್ತಿರ್ತೀರಾ. I think ಒಂದು 10 ಡೇಸ್ ಇಂದ ತುಂಬಾ ಜನಕ್ಕೆ ಇದು ಸ್ಟಾಕ್ ಇಲ್ಲ ಇಲ್ಲ ಅಂತ ಹೇಳಿದೆ. ಬಟ್ ಎಸ್, ಇವಾಗ ಸ್ಟಾಕ್ ಬಂದಿದೆ. ಅಂಡ್ ಇದರಲ್ಲಿ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಚೈನ್ ಬರುತ್ತೆ ನೋಡಿ. ನಾನು ಈ ಒಂದು ಐಡಲ್ಗೆ ಅಡ್ಜಸ್ಟ್ ಆಗ್ಲಿ ಅಂತ ಹೇಳ್ಬಿಟ್ಟು ಚೈನ್ ಅನ್ನ ಇನ್ನ ಒಂದು 2 ಇಂಚಸ್ ಏನೋ ನಿಮ್ ಲೆಂತ್ ಮಾಡ್ಕೋಬಹುದು. ಸೊ ನಾನು ಇದು ಬಂದು ಐಡಲ್ಗೆ ಅಡ್ಜಸ್ಟ್ ಆಗ್ಲಿ ಅಂತ ಹೇಳ್ಬಿಟ್ಟು ಶಾರ್ಟ್ ಮಾಡ್ಬಿಟ್ಟು ಹಾಕಿದ್ದೀನಿ. ಸೀದಾ ಕ್ವಾಲಿಟಿ ಅಂಡ್ ಡಿಸೈನ್ ತುಂಬಾ ಪ್ರಿಟಿ ಆಗಿರುವಂತದ್ದು, ಸಖತ್ತಾಗಿ ಬಂದಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಇದೇ ತರನೇ ಲಕ್ಷ್ಮಿ ಇಯರಿಂಗ್ಸ್ ಬಂದು ಜೊತೆಗೆ ಒಂದು ಹವಳ ಕೂಡ ಬಂದಿದೆ. ಸಖತ್ ಪ್ರೀಮಿಯಂ ಕ್ವಾಲಿಟಿ ಇದೆ. ಅಂಡ್ ಗುಂಡ್ಗಳು ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟ್ ಆಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಪ್ರೀಮಿಯಂ ಇದೆ. ಅಂಡ್ this beautiful ಆಗಿರುವಂತಹ ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮಗೆ 999 ಫ್ರೀ ಶಿಪ್ಪಿಂಗ್, ₹999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಒನ್ ಮೋರ್ ಬ್ಯೂಟಿಫುಲ್ ಹವಳ ಹಾರ. ಇದು ಬಂದ್ಬಿಟ್ಟು ನಿಮಗೆ ಸ್ವಲ್ಪ ಶಾರ್ಟ್ ಅಲ್ಲಿ ಬರುತ್ತೆ, ಅದು ತುಂಬಾ ಲೆಂತಿ ಆಗಿತ್ತಲ್ವಾ, ಅದು ಶಾರ್ಟ್ ಅಲ್ಲಿ ಬರುತ್ತೆ. I think 12 to 14 inches ನೀವು ಇದನ್ನ ಅಡ್ಜಸ್ಟ್ ಮಾಡ್ಕೋಬಹುದು. ಸೊ ನೀವು ಇಲ್ಲಿ ನೋಡ್ಬೋದು, ಇದ್ರಲ್ಲೂ ಕೂಡ ಗುಂಡು ಕ್ವಾಲಿಟಿ ಏನ್ ಚೆನ್ನಾಗಿದೆ ಅಂದ್ರೆ ಸೀರಿಯಸ್ ಆಗಿ ಗುಂಡುಗಳಿಗೆ ಇಷ್ಟಪಟ್ಬಿಟ್ಟು ನಾನು ಕಸ್ಟಮೈಸ್ ಮಾಡಿಸಿದ್ದು, ಅಷ್ಟು ಚೆನ್ನಾಗಿ ಬಂದಿದೆ. ಅಂಡ್ ಈ ಹವಳ ಕೂಡ ಅಷ್ಟೇ, ಸೊ ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ಅಂಡ್ ತುಂಬಾ ಜನಕ್ಕೆ ಡೌಟ್ ಇರುತ್ತೆ ಥ್ರೆಡ್ ಕಟ್ಟಾದ್ರೆ ಅಂತ ಹೇಳ್ಬಿಟ್ಟು. ಬಟ್ ಈ ಥ್ರೆಡ್ ಹೆಂಗ್ ಬರುತ್ತೆ ಅಂದ್ರೆ ಸಿ, ಇವು ಥ್ರೆಡ್ ಅಲ್ಲ ಆಕ್ಚುಲಿ, ಇದು ಬಂದ್ಬಿಟ್ಟು ರೇಷ್ಮೆಯಿಂದ ಒಂಥರ ತಂತಿ ತರ ಮಾಡಿರ್ತಾರೆ. ಸುಮಾರು ಜನಕ್ಕೆ ಇದು ಗೊತ್ತಿರುತ್ತೆ, ವಯರ್ಗಳಲ್ಲಿ ಹಾಕಿರ್ತಾರೆ, ಅದು ಅಷ್ಟು ಸುಲಭವಾಗಿ ಕಟ್ಟಾಗೋದಿಲ್ಲ. ಸೊ ಅದ್ರಲ್ಲಿ ಮಾಡಿರೋದ್ರಿಂದ ಕಟ್ಟಾಗಕ್ಕೆ ಚಾನ್ಸ್ ಎಲ್ಲ. ಸಿ, ನನ್ಗೆ ಎಷ್ಟು ಬೆಂಡ್ ಮಾಡೆಲ್ಲ ತೋರಿಸ್ತೀನಿ ನೋಡಿ ನಿಮ್ಗೆ, ಇದು ಕಟ್ಟಾಗಕ್ಕೆಲ್ಲ ಚಾನ್ಸೇ ಇಲ್ಲ. ಸೊ ತುಂಬಾ ಚೆನ್ನಾಗಿ ಪಾಲಿಶ್ ಕೊಟ್ಟು ಫಿನಿಶಿಂಗ್ ಮಾಡಿಸಿರುವಂಥದ್ದು. ಆಕ್ಚುಲಿ ಮೂರ್ನಾಲ್ಕು ತರ ಕ್ವಾಲಿಟಿ ಥ್ರೆಡ್ ಇರುತ್ತೆ, ನಾವು ಚೂಸ್ ಮಾಡಿ ತಗೊಂಡ್ಬರ್ಬೋದು. ಸೊ ತುಂಬಾ ಚೆನ್ನಾಗಿರುವಂತಹ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. This beautiful haram price ಬಂದ್ಬಿಟ್ಟು ನಿಮಗೆ ₹899 free shipping ಆಗುತ್ತೆ, ₹899 free shipping. This beautiful short neck piece, ಇದು ಕೂಡ ಅಷ್ಟೇ ತುಂಬಾ ಕ್ಯೂಟ್ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ವೈಟ್ ಬೀಡ್ಸ್ಗೆ ಹವಳ ಹಾಕಿ ಮಾಡಿರುವಂಥ ಸೆಟ್. ಲಾಸ್ಟ್ ಅಲ್ಲಿ 3 ಲೇಯರ್ ಮೀನ್ಸ್ ಇದು 3D ಟೈಪಲ್ಲಿ ಮಾಡಿರುವಂಥ ಡಿಸೈನು. ವೈಟ್ ಮುತ್ತುಗಳನ್ನ ಹಾಕಿದೆ, ಪ್ರೀಮಿಯಂ ಕ್ವಾಲಿಟಿ ಮುತ್ತುಗಳು, ತುಂಬಾ ಚೆನ್ನಾಗಿ ಮಾಡಿರುವಂಥದ್ದು. ಅಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಅಷ್ಟೇ, ಶಾರ್ಟ್ ಇಯರಿಂಗ್ಸ್ ತುಂಬಾ ಕ್ಯೂಟ್ ಆಗಿ ಬಂದಿರುವಂಥದ್ದು, ಪುಟಾಣಿ ಇಯರಿಂಗ್ಸು. ಜೊತೆಗೆ ಲೆಂತ್ ಬಂದ್ಬಿಟ್ಟು ಇನ್ನ ನೀವು ಲೆಂತ್ ಮಾಡ್ಕೋಬಹುದು ನೋಡಿ, ಇನ್ನ ಇಷ್ಟು 2 ಇಂಚಸ್ ಲೆಂತ್ ಮಾಡ್ಕೋಬಹುದು. ಬಟ್ ನಾನು ಐಡಾಲ್ಗೆ ಸೂಟ್ ಆಗಲಿ ಅಂತ ಹೇಳ್ಬಿಟ್ಟು ಈ ತರ ಮಾಡಿಟ್ಟಿದ್ದೀನಿ ಅಷ್ಟೇ. ಅಂಡ್ this beautiful ಆಗಿರೋ ಶಾರ್ಟ್ ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹550 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಒಂದೇ ತರ ಹಾರಮ್ಗಳನ್ನ ಶಾರ್ಟ್ ನೆಕ್ ಪೀಸ್ಗಳನ್ನ ನೋಡಿ ನೋಡಿ ಬೋರ್ ಆಗಿದೆ. You definitely try this, because ಏನಕ್ಕಪ್ಪ ಅಂತ ಅಂದ್ರೆ ಸೊ ಇದರಲ್ಲಿ ಎಷ್ಟು ದೊಡ್ಡದಾಗಿರುವಂತಹ ಕ್ರಿಸ್ಟಲ್ ಕೊಟ್ಟಿದ್ದಾರೆ ನೋಡಿ. ಇದು ನಿಮಗೆ ಡಾರ್ಕ್ ಗ್ರೀನ್ ಬರುತ್ತೆ, ಬಾಟಲ್ ಗ್ರೀನ್ ಅಥವಾ ಡಾರ್ಕ್ ಗ್ರೀನ್ ಅಂತ ಹೇಳ್ತಾರಲ್ಲ, ಆ ಗ್ರೀನ್ ಅಲ್ಲಿ ಬರುತ್ತೆ. ಬಟ್ ವಿಡಿಯೋದಲ್ಲಿ ನೋಡೋಕೆ ನಿಮಗೆ ಬ್ಲ್ಯಾಕ್ ತರ ಕಾಣಿಸುತ್ತೆ ಅಷ್ಟೇನೆ, because ಅದು ಫೋಟೋಸ್ಗೆ ಹಂಗೆ ಕಾಣಿಸೋದು, ನನ್ಗೆ ಗೊತ್ತಿಲ್ಲ ರೀಸನ್. ಬಟ್ ನಾನು ಸುಮಾರು ಸಲ ಡಾರ್ಕ್ ಗ್ರೀನ್ ನೋಡಿದೀನಿ, ಫೋಟೋಸ್ಗೆ ಬ್ಲ್ಯಾಕ್ ಅಲ್ಲಿ ಕಾಣಿಸುತ್ತೆ. ಸೊ ಅದು ಬ್ಲ್ಯಾಕ್ ಅಲ್ಲ ಗೈಸ್, ಡಾರ್ಕ್ ಗ್ರೀನ್ ನೋಡಿ.
ಫುಲ್ಲು ಡಾರ್ಕ್ ಗ್ರೀನ್ ಬರುತ್ತೆ. ಸೊ ಇದು ತುಂಬಾ ಸ್ಪೆಷಲ್ ಅಂಡ್ ಯುನೀಕ್ ಆಗಿರುವಂತ ಒಂದು ಸೆಟ್ ಅಂತ ಹೇಳ್ಬೋದು. ನೋಡಿ, ಶಾರ್ಟ್ ನೆಕ್ ಪೀಸ್ ಇದು. ಜೊತೆಗೆ ನಿಮಗೆ ಎರಡು ಸೈಜ್ ಅಲ್ಲಿ ಗುಂಡುಗಳು ಬರುತ್ತೆ. ಒಂದು ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಬರುತ್ತೆ, ಇನ್ನೊಂದು ಮೀಡಿಯಂ ಸೈಜ್ ಅಲ್ಲಿ ಬರುತ್ತೆ. ಸಖತ್ತಾಗಿದೆ. ಅಂಡ್ ಇದು ಲಕ್ಷ್ಮಿ ಪೆಂಡೆಂಟ್ ಇರೋದ್ರಿಂದ ಇದಕ್ಕೆ ಲಕ್ಷ್ಮಿ jumkaನೇ ಕೊಟ್ಟಿದ್ದಾರೆ. ಸೂಪರ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ. ಅಂಡ್ ಲೆಂತ್ ಕೂಡ ಅಷ್ಟೇ, ನೀವು ಇನ್ನ ಲೆಂತ್ ಮಾಡ್ಕೋಬಹುದು ಗೈಸ್. ನೋಡಿ, ಇನ್ನ ಒಂದು 2 ಇಂಚಸ್ ನೀವು ಆರಾಮ್ಸೆ ಲೆಂತ್ ನ ಮಾಡ್ಕೋಬಹುದು. ಅಂಡ್ this beautiful ಆಗಿರುವಂತಹ ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹750, ₹750, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಎಸ್, ನೀವು ನೋಡಿದ್ದೇವೆ. I think ಎಲ್ಲ ಕಲೆಕ್ಷನ್ಸ್ ಡೆಫಿನೆಟ್ಲಿ ಇಷ್ಟ ಆಗಿದೆ, because ಎಲ್ಲ ಕೂಡ ಪ್ರೀಮಿಯಂ ಕಲೆಕ್ಷನ್ಸ್ ಅಂಡ್ ಒರಿಜಿನಲ್ ಹವಳದಲ್ಲಿ ತುಂಬಾ ಬಜೆಟ್ ಫ್ರೆಂಡ್ಲಿ ತಂದಿರುವಂತಹ ಕಲೆಕ್ಷನ್ಸ್. ಹೋಪ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಇದೇ ತರ ಕಲೆಕ್ಷನ್ಸ್ಗೆ ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಹಾಗೆ ನಾನು ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ.